ಅತಿವೃಷ್ಟಿ ಮಳೆಯಿಂದಾಗಿ ಜಿಲ್ಲೆಯ ರೈತರ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ಸರ್ಕಾರ ಈಗಾಗಲೇ ನಡೆಸಿದ ಬೆಳೆ ನಷ್ಟ ಸಮೀಕ್ಷೆಗೆ ಎರಡು ತಿಂಗಳಿಗಿಂತ ಹೆಚ್ಚು ಸಮಯ ಕಳೆದರೂ ಪರಿಹಾರದ ಹಣ ಬಿಡುಗಡೆ ಆಗದಿರುವ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ರೈತ ಹೋರಾಟಗಾರರು ಮಂಗಳವಾರ ಸಾಯಂಕಾಲ ಸುದ್ದಿಗೋಷ್ಠಿಯನ್ನ ನಡೆಸಿ ಜಿಲ್ಲಾಡಳಿತ ಶೀಘ್ರವಾಗಿ ರೈತರ ಖಾತೆಗಳಿಗೆ ಬೆಳೆ ಪರಿಹಾರ ಜಮಾ ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೈತ ಮುಖಂಡರು, ಪರಿಹಾರ ಬಿಡುಗಡೆ ವಿಳಂಬವಾಗ್ತಿರೋದನ್ನ ವಿರೋಧಿಸಿ ಬೇಗ ಕ್ರಮ ಕೈಗೊಳ್ಳದಿದ್ರೆ ಉಗ್ರ ಹೋರಾಟ ನಡೆಸೋದಾಗಿ ಎಚ್ಚರಿಸಿದ್ರು. ನೆರೆಯ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಈಗಾಗಲೇ ರೈತರ ಖಾತೆಗೆ ಪರಿಹಾರ ಹಣ ಹಾಕಿರುವಾಗ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ನಿರ್ಲಕ್ಷ್ಯ ಮುಂದುವರೆದಿರು ರಿಟೇಕ್ ನಮ್ಮ ಜಿಲ್ಲೆಯಲ್ಲಿ ಮಾತ್ರ ನಿರ್ಲಕ್ಷ್ಯ ಮುಂದುವರೆದಿರೋದನ್ನ ಅವರು ಟೀಕಿಸಿ, ಜಿಲ್ಲೆಯ ಶಾಸಕರು ರೈತರ ಸಮಸ್ಯೆಗಳ ಬಗ್ಗೆ ಯಾವುದೇ ಕಾಳಜಿ ವಹಿಸ್ತಿಲ್ಲ ಅಂತ ಹೇಳಿ ಆರೋಪಿಸಿದ್ರು. ವರದಿ ಅಬ್ದುಲ್ ರಜಾಕ್ ರಕ್ಕಸಗಿ.
ತಿಂಗಳಿಂದನೇ ಸರ್ಕಾರ ಆಯಾ ಇಲಾಖಾ ಅಧಿಕಾರಿಗಳನ್ನು ಕಳಿಸಿ ಸಮೀಕ್ಷೆ ನಡೆಸಿತ್ತು. ಸಮೀಕ್ಷೆ ಪೂರ್ಣಗೊಂಡು ಸುಮಾರು ತಿಂಗಳು ಕಳೆದಿದೆ. ಅದರ ಬಗ್ಗೆ ಚಕಾರ ಎತ್ತುತ್ತಿಲ್ಲ. ಜನರ ಕಣ್ಣೆರಸುವ ತಂತ್ರ ಸರ್ಕಾರ ಮಾಡ್ತದ. ಯಾಕಂದರೆ ಜನರ ಒಂದು ನೋವನ್ನು, ಜನರ ಒಂದು ಮನಸ್ಸಲ್ಲಿರುವಂಥ ನೋವನ್ನು ಸರ್ಕಾರ ಅರಿಬೇಕು. ಇವತ್ತು ಜನರ ಕಣ್ಣಿಗೆ ಸಮೀಕ್ಷೆ ಮಾಡುವ ನೆಪದಲ್ಲಿ ಸಿದ್ದರಾಮಯ್ಯನವ್ರು ಹೇಳ್ತಾರ, ಈ ಒಂದು ಒಂದು ಒಂದೂವರೆ ತಿಂಗಳಿಂದನೇ ಹೇಳಿ ಒಂದು ತಿಂಗಳಿಂದನೇ ಹೇಳಿದರು, ಕೇಂದ್ರ ಸರ್ಕಾರದ N D R F fund ಹೆಕ್ಟೇರಿಗೆ ಎಂಟು ಸಾವಿರ ಐದುನೂರು, ರಾಜ್ಯ ಸರ್ಕಾರದಿಂದ ಎಂಟು ಸಾವಿರದ ಐದುನೂರು, ಸುಮಾರು ಎರಡು ಸೇರಿದರೆ ಹದಿನೇಳು ಸಾವಿರ ಒಂದು ಹೆಕ್ಟೇರಿಗೆ ನಾವು ಹಾಕ್ತೀವಿ ಅಂತೇಳಿ ತಿಂಗಳಿಂದನೇ ಹೇಳಿದರು ಸಿದ್ದರಾಮಯ್ಯನವರು. ಇವತ್ತಿನ ತನಕ ಯಾವ ರೈತನ ಖಾತೆಗೂ ಒಂದು ನಯಾ ಪೈಸಾನು ಜಮಾ ಆಗಿಲ್ಲ. ಕಾರಣ ಇಷ್ಟೇ, ಪಕ್ಕದ ಜಿಲ್ಲೆ ಗುಲ್ಬರ್ಗಾದಲ್ಲಿ ಇವಾಗ ತಾನೇ ಎರಡು ನೂರ ಅರವತ್ತ್ಮೂರು ಕೋಟಿ ರೂಪಾಯಿ ಒಂದೇ ಕಂತಿನಲ್ಲಿ ಜಮಾ ಆಗಿದೆ. ರೈತರ ಖಾತೆಗೂ ಸಹಿತ ಡಿವೈಡ್ ಆಗಿ ಎಲ್ಲ ರೈತರ ಖಾತೆಗೂ ಜಮಾ ಆಗಿದೆ. ನಾವು ಗುಲ್ಬರ್ಗಾ ಜಿಲ್ಲೆ ಬಾಜು ಇದ್ದಂಥ ಬಿಜಾಪುರ ಜಿಲ್ಲೆಗೆ ಯಾವ ರೈತನ ಖಾತೆಗೂ ಒಂದು ಪೈಸಾನೂ ಜಮಾ ಆಗಿಲ್ಲ. ಕಾರಣ ಇಲ್ಲಿದ್ದಂಥ ಶಾಸಕರು, ಈ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಂಟು ಎಂಟು ಜನ ಶಾಸಕರಿದ್ದಾರೆ.
ಎಂಟು ಜನ ಶಾಸಕರು ಕೂಡ ಆ ರೈತರ ಬಗ್ಗೆ ಕಾಳಜಿನೂ ಇಲ್ಲ. ಬಾಜು ಜಿಲ್ಲೆಯೊಳಗ ದುಡ್ಡು ಜಮಾ ಆಗ್ತದ, ನಮ್ಮ ಜಿಲ್ಲೆಯೊಳಗ ದುಡ್ಡಿಲ್ಲ. ಇವು ಶಾಸಕರಿಗೇನು ಕಾಣೋದಿಲ್ಲೇನು? ಇಲ್ಲಿ ರೈತರಿಗೆ ರೈತರು ಏನು ಮಾಡಿದ್ರು ಅವ್ರಿಗೆ ನಡೀತಂತ ಅವ್ರು ತಿಳ್ಕೊಂಡಾರ. ಮತ್ತು ಈ ಸರ್ಕಾರ ಕಣ್ಣೆರೆಸುವ ಕಣ್ಣು ಒರೆಸ್ತದ, ಕರುಣ ಕಣ್ಣೊರೆಸುವ ತಂತ್ರವನ್ನು ಹೂಡ್ತದ. ಒಂದು ಪ್ರೆಸ್ ಮೀಟ್ ಮಾಡೋದು, ಒಂದು ಪೇಪರ್ಗೆ ಸ್ಟೇಟ್ಮೆಂಟ್ ಕೊಡೋದು, ಯಾವುದೇ ಯಾವುದೇ ಮಾಡಿ ರೈತರಿಗೆ ಸಮಾಧಾನ ಮಾಡಿ ದಿನ ದುಡ್ತದ. ಇದೆಲ್ಲ ರೈತರಿಗೆ ಗೊತ್ತಾಗ್ತದ ಇವ್ರು ಮಾಡೋ ಕೆಲಸ. ಮತ್ತು ಇದು ಒಂದೇ ಅಲ್ಲ, ರೈತರ ಬೆಳೆ ನಷ್ಟ ಒಂದೇ ಅಲ್ಲ, ಸುಮಾರು ದಿನಗಳಿಂದ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಆಯ್ತು ನಾಲತ್ತೋಡು ಭಾಗದಲ್ಲಿ ಈ ಚಿಮ್ಮಲಗಿ ಏತ ನೀರಾವರಿ ಇರ್ಬೋದು, ಇನ್ನೊಂದು ಇನ್ನೊಂದು ಕೆನಾಲ್ಗಳು ಇರ್ಬೋದು. ಎಲ್ಲ ಕೆನಾಲ್ಗಳು ಹಡ್ಡಿ ಎಲ್ಲಿ ಬೇಕಲ್ಲ ರೈತರು ಹೊಲ್ದಾಗ ಕೆನಾಲ್ ಹಡ್ಡಿ ತೆಗ್ಗು ದಿನ್ನೆಗಳನ್ನು ಮಾಡಿ ಅವು ರೈತರಿಗೆ ಬಿತ್ಕೊಳ್ಳೋಕೆ ಬರ್ಲಾರ್ದಂಗೆ ಮಾಡಿ ಇನ್ನೂ ತಕ್ಕೋ ಅವ್ರಿಗೆ ಒಂದು ಪೈಸಾನೂ ಅವರಿಗೆ ಪರಿಹಾರ ಇಲ್ಲ, ಆ ಭೂಮಿ ಪರಿಹಾರ. ಹಿಂದ ಸಿದ್ದರಾಮಯ್ಯನ ಸರ್ಕಾರ ಇತ್ತು, ಆ ತದನಂತರ ಯಡಿಯೂರಪ್ಪರ ಸರ್ಕಾರ ಬಂತು, ಹೊಳ್ಳಿ ಮತ್ತೆ ಸಿದ್ದರಾಮಯ್ಯನ ಸರ್ಕಾರನೂ ಎರಡೂವರೆ ವರ್ಷ ಆಯಿತು. ಯಾವ ಸರ್ಕಾರ ಬಂದ್ರೂ ರೈತರಿಗೆ ಪರಿಹಾರನೇ ಇಲ್ಲ. ಅವ್ರ ಭೂಮಿ ಬಿತ್ಕೊಳ್ಳೋಕ್ಕೂ ಬಿಟ್ಟಿಲ್ಲ. ಎಲ್ಲಿ ಬೇಕಲ್ಲೇ ತಗ್ಗು ದಿನ್ನೆ ಮಾಡಿ ಕೆನಾಲ್ ಹಡ್ಡಿ ರೋಡ್ ಮಾಡಿ ಅವರು ಭೂಮಿ ಹಾಳು ಮಾಡಿ ಇಟ್ಬಿಟ್ಟಿದ್ದಾರೆ. ಅವ್ರಿಗೆ ಈ ಕಡೆ ಪರಿಹಾರನೂ ಇಲ್ಲ, ಈ ಕಡೆ ಅವ್ರಿಗೆ ಭೂಮಿನೂ ಇಲ್ಲ. ಇಂಥ ಪರಿಸ್ಥಿತಿ ನಮ್ಮ ತಾಲೂಕಿಂದ ಆಗೈತಿ. ತದನಂತರ ಈ ವರ್ಷದಲ್ಲಿ ಸುರಿದ ಭಾರಿ ಮಳೆಗೆ ತಾಲೂಕಿನಾದ್ಯಂತ ರಸ್ತೆಗಳು.
ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ನಾವು ಬೆಳೆದಂಥ ತೊಗರಿ ಬೆಳೆ ಆಗಲಿ, ಈರುಳ್ಳಿ ಬೆಳೆ ಆಗಲಿ, ಮೆಕ್ಕೆಜೋಳ ಆಗಲಿ, ಹತ್ತಿ ಆಗಲಿ, ಈಗ ಆಲ್ರೆಡಿ ನಾವು ನಷ್ಟದಲ್ಲಿದ್ದೀವಿ ರೈತರು. ಇದಕ್ಕಾಗಿ ಸರ್ಕಾರ ಶೀಘ್ರದಲ್ಲಿ ಅದನ್ನು ಆದೇಶ ಮಾಡಿ ಸಮೀಕ್ಷೆ ಮಾಡಿ ಎಷ್ಟು ಲಾಸ್ ಆಗ್ಯದ ಅಂತ ತಿಳ್ಕೊಂಡು ವರದಿ ಕೇಳಿತ್ತು, ಅದರ ಪ್ರಕಾರ ಮಾಡಿದ್ದಾರೆ. ಬಟ್ ಇವತ್ತು ನಮ್ಮ ರೈತರ ಪರಿಸ್ಥಿತಿ ಏನದ ಅಂತಂದ್ರೆ ಇವತ್ತಿನವರೆಗೂ ಪರಿಹಾರ ಸಿಕ್ಕಿಲ್ಲ. ಇಲ್ಲೇ ಪಕ್ಕದ ಜಿಲ್ಲೆ ಕಲಬುರಗಿಯಲ್ಲಿ ಈಗ ಆಲ್ರೆಡಿ ಜಮಾ ಕೊಟ್ಟಿದ್ದಾರೆ. ಮತ್ತು ಸರ್ಕಾರದ ಆದೇಶವೂ ಇದೆ, ಯಾರು ಬೆಳೆ ವಿಮೆ ಕಟ್ಟಿದಾರ ಅವ್ರಿಗೆ ಶೀಘ್ರವಾಗಿ ಇಪ್ಪತ್ತೈದು ಪರ್ಸೆಂಟ್ ಮಧ್ಯಂತರ ಪರಿಹಾರ ನೀಡಬೇಕಂತ ತಿಳ್ಕೊಂಡು ಇವತ್ತಿಗೂ ಬೆಳೆ ವಿಮೆ ಅವ್ರಿಗೂ ರಿಲೀಸ್ ಮಾಡಿಲ್ಲ. ಇವತ್ತು ಏನಪ್ಪ ಅಂತಂದ್ರೆ ನಮ್ಮ ಪರಿಸ್ಥಿತಿ ರೈತರದು ವಾಸ್ತವವಾಗಿ ಭಾಳ ತೊಂದರೆ ಅದು. ಯಾಕಂತಂದ್ರೆ ಇವತ್ತು ಎರಡು ಸಾವಿರ ಹದಿನಾಲ್ಕರಿಂದ ನಮ್ಮ ಪರಿಸ್ಥಿತಿ ಏನಾಗಿದೆ, ಒಂದು ಜಿ ಎಸ್ ಟಿ ಬಂದ ಮೇಲೆ ಎಲ್ಲರೂ ರೇಟ್ ಏರಿತು, ಗೊಬ್ಬರ, ಬೀಜ, ಆಮೇಲೆ ನಮ್ಮ ಒಕ್ಕಲ್ತನದ
ಸಲಕರಣೆಗಳು.
ಏನು ಒಕ್ಕಲ್ತನಕ್ಕೆ ನಾವು ಹಾಕಬೇಕಾದಂಥ ವೆಚ್ಚ ಎಷ್ಟಾಗಿದೆ ಅಂದರೆ ಮೂರರಿಂದ ನಾಲ್ಕು ಪಟ್ಟು ಹೆಚ್ಚಾಗಿದೆ. ಬಟ್ ನಾವು ಮಾರ್ಕೆಟಿಗೆ ಹೋದ್ರೆ ಇಪ್ಪತ್ತು ವರ್ಷದಿಂದ ನಾವು ಏನು ರೇಟ್ ಇದೀವಿ ಅದೇ ರೇಟ್ನಾಗ ಇದೀವಿ. ಒಂದು ಉದಾಹರಣೆ ಹೇಳ್ತೀನಿ, ಎರಡು ಸಾವಿರದ ಇಸ್ವಿ ಒಳಗೆ ನಾವು ಒಂದು ಹತ್ತಿ ಬೀಜ ತೊಗೊಳ್ಳಿ, ಸೂರ್ಯಪಾನ ಬೀಜ ತೊಗೊಳ್ಳಿ, ಎರಡು ಕೆ ಜಿಗೆ ಆರರಿಂದ ಏಳ್ನೂರು ರೂಪಾಯಿ ಸಿಗ್ತಿತ್ತು. ಐವತ್ತೆರಡು ಗ್ರಾಮು ಅಥವಾ ಐವತ್ನಾಲ್ಕು ಸಾವಿರ ಗ್ರಾಮ್ ಸೂರ್ಯಪಾನ ಹೋಗಿ ನಾವು ಮಾರಿದ್ರೆ ನಮ್ಗೆ ಐವತ್ತು ಆರುನೂರು ಐವತ್ತೆಂಟುನೂರು ರೂಪಾಯಿ ರೇಟ್ ಅವಾಗೂ ತೊಗೊಂಡಿವಿ. ಇವತ್ತಿಗೂ ಅದೇ ರೇಟ್ ಅದ. ಅವಾಗ ಡಿ ಎ ಪಿ ನಾಲ್ಕುನೂರು ಇತ್ತು, ಇವತ್ತು ಹದಿನಾಲ್ಕುನೂರ ಐವತ್ತಾಗ್ಯದ. ಅವಾಗ ನೂರ ಐವತ್ತಿತ್ತು, ಇವತ್ತು ಮುನ್ನೂರು ಯೂರಿಯಾ ಆಗ್ಯದ. ಪೊಟ್ಯಾಶ್ ಎರಡುನೂರಿಗೆ ಸಿಗ್ತಿತ್ತು, ಇವತ್ತು ಹದಿನಾಲ್ಕುನೂರ ಐವತ್ತು ರೂಪಾಯಿ ಪೊಟ್ಯಾಶ್ ಅದ. ಅಂದರೆ ಒಕ್ಕಲ್ತನದೊಳಗೆ ನಮ್ಗೆ ಏನಾಗ್ಯದಪ್ಪ ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ಯದ, ನಮ್ಗೆ ರಿಟರ್ನ್ಸ್ ಕಡಿಮೆ ಬರ್ತಾ ಇಲ್ಲ. ಇವತ್ತು ಸರ್ಕಾರ ಹೇಳ್ಕೊತಾನೆ ಬಂದದ ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಮಾಡ್ತೀವಿ ಅಂತೇಳಿ. ಇವತ್ತು ಒಂದು ಉದಾಹರಣೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ, ಒಂದು ಇಪ್ಪತ್ತು ವರ್ಷದಿಂದ ಒಬ್ಬ ಸರ್ಕಾರಿ ನೌಕರಿದಾರ ಕನ್ನಡ ಶಾಲೆ ಮಾಸ್ತರ್ ಹೋಗಿದ್ದಂತಂದ್ರೆ ಅವ್ನಿಗೆ ಸ್ಟಾರ್ಟಿಂಗ್ ನಾಲ್ಕು ನಾಲ್ಕು ಸಾವಿರದ ಐನೂರು ರೂಪಾಯಿ ಪಗಾರ ಇರ್ತಿತ್ತು. ಇವತ್ತು ಅದೇ ಒಂದು ಕನ್ನಡ ಶಾಲೆ ಮಾಸ್ತರ್ ಇವತ್ತು ಸ್ಟಾರ್ಟಿಂಗ್ ನೌಕರಿಗೆ ಹೋದ್ರೆ ನಲ್ವತ್ತೈದು ಸಾವಿರ ರೂಪಾಯಿ ಪಗಾರ ಆಗ್ಯದ. ಅಂದ್ರೆ ಅವ್ನಿಗೆ ಹತ್ತು ಪಟ್ಟು ಸಂಬಳ ಹೆಚ್ಚಾಗ್ಯದ. ಇಲ್ಲಿ ಉದ್ಯೋಗ ಖಾತ್ರಿ ಪಗಾರ ಹೆಚ್ಚಾಗಿರೋದ್ರಿಂದ ನಮ್ಮ ಲೇಬರ್ನು ಹೆಚ್ಚಾಗಿದೆ. ಅದಕ್ಕೆ ಇವತ್ತು ಕೇಂದ್ರ ಸರ್ಕಾರನೂ ಬಂತು, ರಾಜ್ಯ ಸರ್ಕಾರ ಬಂತು. ಯಾಕಂದ್ರೆ ಇವು ತಂದೆ ಮಗನ ಸಂಬಂಧ, ರಾಜ್ಯ ಸರ್ಕಾರ ಆಮೇಲೆ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ನಮ್ಗೆ ತಂದಿದ್ದಂಗೆ, ರಾಜ್ಯ ಸರ್ಕಾರ ಇದ್ರೆ ಮಗ ಇದ್ದಂಗೆ. ಇವ್ರು ಹೊಂದಾಣಿಕೆ ಮಾಡ್ಕೊಂಡು ರೈತರನ್ನ ಏಳಿಗೆ ತೊಗೊಂಡು ಹೋಗ್ಬೇಕು ಅನ್ನೋದು ನಮ್ಮೆಲ್ಲರೂ ಆಗ್ರಹ ಅದ. ಮತ್ತು ಶೀಘ್ರವಾಗಿ ಈ ಒಂದು ಸಮಸ್ಯೆಗೆ ಸ್ಪಂದಿಸಿ ನಮ್ಗೆ ತಾತ್ಕಾಲಿಕವಾಗಿ ಏನು ಪರಿಹಾರ ಘೋಷಣೆ ಮಾಡಿದ್ದಾರೆ ಆಲ್ರೆಡಿ ಹೆಕ್ಟರ್ ವೈಸ್ ನೀರಾವರಿಗೆ ಇಷ್ಟು ಮತ್ತು ಒಣಬೇಸಾಯ ಇಷ್ಟು ಅಂತ ತಿಳ್ಕೊಂಡು ಯಾವ ರೈತಿಗೂ ಅನ್ಯಾಯ ಆಗ್ಲಾರಂಗೆ ಶೀಘ್ರದಾಗ ರಾಜ್ಯ ಸರ್ಕಾರ ಬಿಡುಗಡೆ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಅವ್ರು ಡಿಲೇ ಮಾಡಿದ್ರೆ ನಾವು ತಾಲೂಕಾ ಮಟ್ಟದಲ್ಲಿ ಎಲ್ಲ ರೈತರು ಮುಖಂಡರು ಮತ್ತು ರೈತ ಪ್ರಗತಿಪರ ರೈತರು ಎಲ್ಲ ರೈತರ ಸಮೇತ ತಹಸೀಲ್ದಾರ್ ಕಚೇರಿ ಮುಂದೆ ನಾವೊಂದು ಪ್ರತಿಭಟನೆ ಕುಂದಿರ್ಬೇಕಾಗಂಥ ಕಾಲ ಬಂದು ಬರುತ್ತಂತ ಹೇಳಿ.
ಅಲ್ಲಲ್ಲ, ರಾಜ್ಯದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಬೆಳೆ ವಿಮೆ, ಬೆಳೆ ಪರಿಹಾರದ್ದು ಒಂದು ವಿಷಯ ಬಹಳ ಸ್ಪಷ್ಟ ಇದೆ. ಸರ್ಕಾರ ಏನು ಬೆಳೆ ನಷ್ಟ ಅಂತ ಹೇಳಿ ಏನು ಘೋಷಣೆ ಮಾಡಿದ ಪ್ರಮಾಣಕ್ಕೂ ನಿಜವಾಗಿ ರೈತನಿಗೆ ಆದ ನಷ್ಟ ಆದ ಪ್ರಮಾಣಕ್ಕೂ ಬಹಳ ಅಂತರ ಇದೆ. ಅಂದರೆ ರೈತನಿಗೆ ಹತ್ತು ಸಾವಿರ ರೂಪಾಯಿ ಹಾಳಾಗಿತ್ತಂದರೆ ಸರ್ಕಾರ ರಿಪೋರ್ಟ್ ಐದು ಸಾವಿರ ಹೋಗಿದೆ. ಅದನ್ನೆಲ್ಲರೂ ಗಮನಿಸ್ಬೇಕು. ಇವತ್ತು ಎಲ್ಲ ಅಧಿಕಾರಿಗಳು ಗಮನಿಸಬೇಕು, ಎಲ್ಲ ಪತ್ರಿಕಾ ಮಾಧ್ಯಮದವರು ಗಮನಿಸಬೇಕು, ರೈತ ಮುಖಂಡರು ಗಮನಿಸಬೇಕು, ರಾಜಕೀಯ ನೇತಾರರು ಗಮನಿಸಬೇಕು. ಈಗ ಇನ್ನೊಂದು ತಿಂಗಳಲ್ಲಿ ಗೊತ್ತಾಗ್ತದೆ ಎಷ್ಟು ಜನ ರೈತರು ಕಣ್ಣೀರಲ್ಲಿ ಕೈ ತೊಳಿತಾರೆ, ಎಷ್ಟು ಜನ ರೈತರು ಮಾರುಕಟ್ಟೆಗೆ ಬಂದು ಒಂದು ಹಾಳಾದಂಥ ಒಂದು ತೊಗರಿಗೆ ಅತ್ಯಂತ ಕಡಿಮೆಯನ್ನು ರೇಟನ್ನು ತೊಗೊಂಡು ಹೋಗುವಂಥ ಪರಿಸ್ಥಿತಿ ರೈತರಿಗೆ ಇದ್ರ ಮೇಲಿದೆ. ಇವತ್ತು ಒಂದು ಸವಾಲು ಕೂಡ. ಯಾಕಂದರೆ ರಾಶಿ ಮಾಡಬೇಕು, ತಂದು ಮಾರುಕಟ್ಟೆಗೆ ಮಾಡಬೇಕು. ನನ್ನ ತಿಳಿದ ಮಟ್ಟಿಗೆ ನಾನು ಹಲವಾರು ರೈತರ ಮುಖಂಡರ ಜೊತೆ ಮಾತಾಡಿದ್ದೀನಿ. ಈ ವರ್ಷ ಬರ್ತಕ್ಕಂಥ ಫಸಲು ಎರಡನೇ ದರ್ಜೆದಾಗಿರ್ತದೆ. ಈ ವರ್ಷ ಬರ್ತಕ್ಕಂಥ ಫಸಲು ಎರಡನೇ ದರ್ಜೆದು, ಪ್ರಥಮ ದರ್ಜೆದ ಮಾಲು ಬರಂಗಿಲ್ಲ. ಬಂದರೂ ಕೂಡ ಹತ್ತಕ್ಕೊಬ್ಬ ರೈತ ಒಳ್ಳೆ ಮಾಲು ತರ್ತಾನೆ, ಹತ್ತಕ್ಕೆ ಎಂಟು ಜನ ರೈತರು ಸೆಕೆಂಡ್ ಕ್ವಾಲಿಟಿ ರೈ ಮಾಲನ್ನು ತರ್ತಾರೆ. ಆದರೂ ಮೊದಲೇ ಮತ್ತು ಇಳುವರಿ ಹಾಳಾಗಿದೆ. ಈಗ ಬಂದಂಥ ಎಷ್ಟು ಚೀಲ ಬಂದಿದೆ ಅದರಲ್ಲಿ ಕ್ವಾಲಿಟಿ ಕೂಡ ಹಾಳಾಗಿದೆ. ಇಂಥ ಒಂದು ಶೋಚನೀಯ ಪರಿಸ್ಥಿತಿ ಇವತ್ತು ರೈತನದು, ವಿಶೇಷವಾಗಿ ತೊಗರಿ ಬೆಳೆಗಾರರದ್ದು.
ನಾನು ಕಬ್ಬಿನ ಬಗ್ಗೆ ಹೇಳೋಕೆ ಹೋಗಿಲ್ಲ, ಯಾಕಂದ್ರೆ ಅದು ಸ್ವಲ್ಪ ರೈತನಿಗೆ ಎತ್ತಿ ಹಿಡ್ದೈತೆ, ಉತ್ತಮವಾಗಿ ಮಳೆ ಆಗಿದೆ, ಕಬ್ಬಿನಲ್ಲಿ ಒಳ್ಳೆ ಫಸಲು ಬಂದೈತೆ ಈ ವರ್ಷ. ಈ ತೊಗರಿದೇನೈತೆ ಭಾಳಷ್ಟು ಒಂದು ಅಲ್ಲೋಲ ಕಲ್ಲೋಲ ಪರಿಸ್ಥಿತಿ ರೈತನಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರ ಆವಾಗ ಸರ್ವೆ ಮಾಡೋಕ್ಕೂ ಹಿಂದೆ ಮುಂದೂಡ್ತು, ಆಮೇಲೆ ಅದನ್ನು ಡಿಕ್ಲೇರ್ ಮಾಡೋಕ್ಕೂ ಹಿಂದೆ ಮುಂದೂಡ್ತು. ಪ್ರ ಒಲ್ಲದ ಮನಸ್ಸಿಂದ ಯಾವುದೋ ಒಂದು ಪ ಇಕ್ಕಟ್ಟಿಗೆ ಸಿಕ್ಕೊಂಡು ಮಾಡಿದ್ರು. ಆಯಿತು, ಅದೇನೋ ನಾವು ಇಲ್ಲ ಅಂತ ಅನ್ನೋದಿಲ್ಲ. ಅದು ಏನಪ್ಪ, ನಮ್ಮ ಹಿರಿಯರೊಂದು ಮಾತು ಹೇಳ್ತಾನೆ, ಎಲಿ ಎಲ್ಲ ಎಲಿ ತುಂಬ ಅಂತ ಒಂದು ಮಾತೊಂದು ಗಾದೆ ಮಾತೈತೆ. ಅದನ್ನು ತಿಳ್ಕೊಂಡು ನಮ್ಮ ರೈತರೆಲ್ಲರೂ ಇವತ್ತು ಒಂದು ಕಷ್ಟಪಟ್ಟು ಜೀವನ ಸಾಗಿಸ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿ ತನಕ ಕೂಡ ಸಿದ್ದರಾಮಯ್ಯ ಹೇಳಿ ಹೇಳಿ ಎಷ್ಟು ದಿವಸ ಆಯಿತು, ಕೃಷಿ ಸಚಿವರು ಹೇಳಿ ಎಷ್ಟು ದಿವಸ ಆಯಿತು, ಪೇಪರ್ಗೆ ಬಂದು ಎಷ್ಟು ದಿವಸ ಆಯಿತು. ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಕೆಲವಿಷ್ಟು ಜಿಲ್ಲೆಯಲ್ಲಿ ಬಿಡುಗಡೆ ಆಗಿದೆ. ಈ ನಮ್ಮ ಜಿಲ್ಲೆಯಲ್ಲಿ ಯಾಕಿಲ್ಲ, ನಮ್ಮ ತಾಲೂಕಿನಲ್ಲಿ ಯಾಕಿಲ್ಲ, ನಮ್ಮ ನಾಲತೋಟದಲ್ಲಿ ಯಾಕಿಲ್ಲ, ಇದು ನಮ್ಮ ಪ್ರಶ್ನೆ. ಆ ದೃಷ್ಟಿಯಿಂದ ನಾವು ಎಲ್ಲ ಅಧಿಕಾರಿಗಳಿಗೆ, ರಾಜಕೀಯ ಪಕ್ಷದ ನೇತಾರರಿಗೆ, ಡಿ ಸಿ ಅವರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಈ ಮೂಲಕ ಎಲ್ಲ ರೈತರ ಪರವಾಗಿ ಒಂದು ಎಚ್ಚರಿಕೆಯ ಸಂದೇಶವನ್ನು ನೀಡುತ್ತೇವೆ. ಇದು ಹೀಗೆ ಮುಂದುವರೆದ್ರೆ ಮತ್ತೊಂದು ರೀತಿಯ ಪ್ರತಿಭಟನೆ ಚಳವಳಿಗಳು ನಡೀತವೆ. ಈಗಾಗಲೇ ಕಬ್ಬಿನ ಹೋರಾಟದಲ್ಲಿ ಸರ್ಕಾರ ಬಹಳಷ್ಟು ಮುಜುಗರ ಪಟ್ಟು, ಸರ್ಕಾರ ರೈತರ ಮುಖಂಡರು ಒಂದು ಒಂದು ಹೋರಾಟಕ್ಕೆ ಸರ್ಕಾರ ಬಹಳ ಇಕ್ಕಟ್ಟಿಗೆ ಹಾಗೂ ಮುಜುಗರಕ್ಕೆ ಸಿಲುಕಿದ್ದು ತಾವೆಲ್ಲ ನೋಡಿದ್ದೀರಿ. ಇನ್ನು ಅದೇ ಪರಿಸ್ಥಿತಿ ಮತ್ತೆ ಬರುತ್ತೆ ಸರ್ಕಾರಕ್ಕೆ, ಈ ಒಂದು ನಮ್ಮ ತೊಗರಿ ಬೆಳೆಗಾರನ ರಕ್ಷಣೆ ಮಾಡದೇ ಇದ್ದರೆ. ಆ ದೃಷ್ಟಿಯಿಂದ ಆದಷ್ಟು ಬೇಗ ಪ್ರತಿಯೊಬ್ಬ ರೈತನಿಗೆ ವಿದ್ಯುಕ್ತವಾಗಿ ಒಂದು ಟೈಮ್ ಕೊಡ್ತೀವಿ ನಾವು, ಗೆರಾವ್ ಕೊಡ್ತೀವಿ ನಾವು, ಪ್ರೆಸ್ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಇನ್ನು ಎಂಟು ಹತ್ತು ದಿವಸ ಟೈಮ್ ಕೊಡ್ಬೋದು ನಾವು ಬಾ ಜಾಸ್ತಿ ಅಂದರೆ ಲಾಸ್ಟ್ ಒಂದು ಹದಿನೈದು ದಿನ ಕೊಡೋಣಂತ. ಅದಕ್ಕಿಂತ ಹೆಚ್ಚಿಗೆ ನಮ್ಮ ಒಂದು ಈ ತಾಳ್ಮೆಯನ್ನು, ರೈತನ ತಾಳ್ಮೆಯನ್ನು ಯಾವೊಬ್ಬ ಅಧಿಕಾರಿ ಆಗಲಿ ಯಾವೊಬ್ಬ ರಾಜಕಾರಣಿ ಆಗಲಿ ಪರೀಕ್ಷೆ ಮಾಡಬಾರ್ದು. ಆ ದೃಷ್ಟಿಯಿಂದ ಎಲ್ಲರೂ ಈಗಲೇ ಕೂಡ ಎಚ್ಚೆತ್ಕೊಳ್ಬೇಕು. ಯಾಕಂದರೆ ಈಗ ನಮ್ಮ ಸಂಗಣ್ಣ ಕುಳಗಿಯವರು ಮಾತಾಡಿದರು, ನಾ ಮೊದಲನೇ ಪೀಕ್ ಹಾಳು ಮಾಡೀನಿ, ಇಷ್ಟೆಲ್ಲ ಖರ್ಚು ಮಾಡೀನಿ, ಎರಡನೇ ಪೀಕಿಗೆ ಸ್ವಲ್ಪ ದುಡ್ಡು ಹಾಕಬೇಕು, ಎಲ್ಲಿಂದ ಹಾಕಲಿ, ಎಲ್ಲಿಂದ ತರಲಿ, ಹಾಂ ನಾನು ಯಾವ ರೀತಿಯಾಗಿ ನಾನು ವ್ಯವಸಾಯವನ್ನು ಮಾಡಲಿ. ವ್ಯವಸಾಯ ಅನ್ನೋ ಒಂದು ಗಾದೆ ಮಾತು ನೆನಪು, ನೀ ಸಾಯ ನಿನ್ನ ಮನೆ ಮಂದಿ ಎಲ್ಲ ಸಾಯ ಏನೋ ಒಂದು ಹೇಳ್ತಾರೆ, ನನಗದು ನೆನಪಿಲ್ಲ. ಆ ದೃಷ್ಟಿಯಿಂದ ಅಂತ ಒಂದು ಶೋಚನೀಯ ಸ್ಥಿತಿ ಇವತ್ತು ಕ್ಷೇ ನಮ್ಮ ಉತ್ತರ ಕರ್ನಾಟಕದ ಈ ಒಣ ಬೇಸಾಯದಲ್ಲಿ ಬೆಳೀತಕ್ಕಂಥ ತೊಗರಿ ಬೆಳೆಗಾರರಿಗೆ ಬಂದಿದೆ. ಆ ದೃಷ್ಟಿಯಿಂದ ಈಗಾಗಲೇ ಸರ್ಕಾರ ಏನೋ ಮೂಗಿ ತುಪ್ಪ ಸವರೋ ಕೆಲಸವನ್ನು ಮಾಡಿರಿ, ನಾ ಇಲ್ಲ ಅಂತ ಅನ್ನೋದಿಲ್ಲ, ಅದನ್ನಾದರೂ ಪರಿಪಕ್ವವಾಗಿ ಮಾಡಿರಿ, ಅದು ಗೊಡ್ಡು ಭರವಸೆ ಆಗೋದು ಬೇಡ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ಒಂದು ತಹಸೀಲ್ದಾರ್ ಸಾಹೇಬ್ರಿರ್ಬೋದು, ಎ ಸಿ ಡಿ ಸಿ ಅವರಿರ್ಬೋದು, ಮಾನ್ಯ ಶಾಸಕರಿರ್ಬೋದು, ಮಾನ್ಯ ಕೃಷಿ ಅಧಿಕಾರಿಗಳಿರ್ಬೋದು, ತಲಾಟೆ ತಹಸೀಲ್ದಾರ್ ಇರ್ಬೋದು, ಎಲ್ರಿಗೂ ಕೂಡ ನಾನು ರೈತರ ಪರವಾಗಿ ನಾನು ಮನವಿ ಮಾಡ್ತೇನೆ, ಆ ಒಂದು ಎಚ್ಚರಿಕೆಯನ್ನು ನೀಡ್ತೇನೆ. ಇದು ಮುಂದಿನ ದಿನಗಳಲ್ಲಿ ಕಬ್ಬಿನ ಆ ರೀತಿಯೇ ಒಂದು ಹೋರಾಟದ ಸ್ವರೂಪ ಪಡೀತದೆ. ಅದಕ್ಕೆ ಅದೆಲ್ಲ ಬೇಡ, ಸಂಕಷ್ಟ ಬೇಡ, ನಮಗೂ ರೈತರಿಗೂ ತೊಂದರೆ ಬೇಡ, ಸರ್ಕಾರಕ್ಕೂ ಮುಜುಗರ ಬೇಡ. ಅದನ್ನು ಆದಷ್ಟು ಬೇಗ ಯೋಗ್ಯ ದರದಲ್ಲಿ ತ್ವರಿತವಾಗಿ ನೀವೆಲ್ಲ ಜಿಲ್ಲೆಗಿಂತ ಮುಂಚಿತವಾಗಿ ನೀವು ಮಾಡಿರಿ. ಇದು ಉತ್ತರ ಕರ್ನಾಟಕದ ವಿಶೇಷವಾಗಿ ಮಾಡಬೇಕು. ಯಾಕಂದರೆ ಉತ್ತರ ಕರ್ನಾಟಕದವರೇ ಈ ಸಲ ಹೆಚ್ಚಿನ ಒಂದು ನೋವನ್ನು ಉಂಡಿದ್ದಾರೆ, ಹೆಚ್ಚಿನ ಒಂದು ನುಕ್ಸಾನವನ್ನು ಅನುಭವಿಸಿದ್ದಾರೆ ಅಂತ ಸಂದರ್ಭದಲ್ಲಿ ನಾನು ಎಲ್ಲ ಮಾಧ್ಯಮ ಸ್ನೇಹಿತರಿಗೆ, ಎಲ್ಲ ರೈತ ಮುಖಂಡರಿಗೆ ನಾನು ಮನವರಿಕೆ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ.
ನಮಸ್ಕಾರಗಳನ್ನು ಹೇಳುತ್ತಾ, ನಾನು ಒಬ್ಬ ರೈತ. ಆದ್ರೆ ನಂದು ನಾಲ್ಕು ಎಕರೆ ಹೊಲ ತೊಗರಿ ಸಮೀಕ್ಷೆ ಮಾಡಕ್ಕೆ ಬಂದಿದ್ದರು, ಜಿ ಪಿ ಎಸ್ ಮಾಡಿದರು, ಎಲ್ಲ ಥರದಿಂದ ಬಂದು ನೋಡ್ಕೊಂಡು ಹೋಗ್ಯಾರ. ನೋಡ್ಕೊಂಡು ಹೋದ್ರೂ ಒಂದು ತಿಂಗಳಾಯಿತು. ತೊಗರಿಗೆ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ. ಅದಾದ ನಂತರ ತೊಗರಿ ಬೆಳೆ ಎಲ್ಲ ಮಳೆಗೆ ಅತಿ ಅತಿವೃಷ್ಟಿ ಮಳೆಗೆಲ್ಲ ಏನೋ ಬಂಜಿ ಗಿಡ ಹಾಕಿಸಿ ಎಲ್ಲ ಕಿತ್ತು ಕೊಟ್ಟೀನಿ. ಕಿತ್ತು ಕೊಟ್ಟ ನಂತರ ಕಿತ್ತು ಕೊಟ್ಟು ಮತ್ತೆ ಕಡ್ಲೆ ಹಾಕೀನಿ. ಕಡ್ಲಿನೂ ಒಂದು ತಿಂಗಳಾತು. ತೊಗರಿಗೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ. ಈ ಸದ್ದ ಕಡ್ಲಿಗೂ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಬೀಜ ಗೊಬ್ಬರ ಅದನ್ನು ಕಿತ್ತೋದು ಒಗೆದು ಎಲ್ಲ ಖರ್ಚು ಸೇರಿ ಒಂದು ಲಕ್ಷ ಖರ್ಚು ಬಂದದ. ಇಲ್ಲಿ ತನಕ ರೈತರು ರೈತರಿಗೆ ಒಟ್ಟು ಪರಿಹಾರ ಹಾಕ್ತೀವಿ, ಬೆಳೆ ಇನ್ಸೂರೆನ್ಸೂ ತುಂಬಿವಿ, ಅದು ಇನ್ಸೂರೆನ್ಸನ್ನು ಹಾಕ್ತೀವಿ ಅಂದ್ಕೊಂತಂದ್ರು ಇನ್ಸೂರೆನ್ಸೂ ಇಲ್ಲ, ಬೆಳೆ ಪರಿಹಾರನೂ ಇಲ್ಲ. ಮತ್ತು ಹಿಂಗಾದ್ರೆ ರೈತರು ನಾವೆಲ್ಲ ಹೊರಗಡೆ ಬಡ್ಡಿ ಹೆಂಗೆ ತೊಗೊಂಬಂದು ಕೇಸಿ ದುಡ್ಡು ತೊಗೊಂಬಂದು ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ, ಮತ್ತು ನಮಗೆ ಪರಿಹಾರನ ಬರಲಿಲ್ಲಪ್ಪ ಅಂದ್ಕೊಂತಂದ್ರೆ ರೈತರು ಹೆಂಗೆ ಯಾಕೆ ಕಷ್ಟದಾಗಿರ್ಬೇಕು, ಉರ್ಲು ಹಾಕೊಳ್ಳುವಂಥ ಪರಿಸ್ಥಿತಿ ಬಂದದ. ರೈತರ ಪರಿಸ್ಥಿತಿ ಕೇಳೋರು ಯಾರು ಸರ್ಕಾರದೊಳಗೆ ಏನು? ಅದಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡ್ತೀನಿ, ಮುದ್ದೇಳದ ಈ ಶಾಸಕರಾದಂಥ ನಮ್ಮ ತಾಲೂಕಿನ ಶಾಸಕರ ತಲೆ ಸ್ವಲ್ಪ ದಯವಿಟ್ಟು ರೈತರ ಕಡೆ ಲಕ್ಷ್ಯ ಕೊಟ್ಟು ಕೇಸಿ ನೀವು ಸ್ವಲ್ಪ ದಯವಿಟ್ಟು ರೈತರಿಗೆ ಪರಿಹಾರವನ್ನು ದೌಡ ಆದಷ್ಟು ಬೇಗ ಅವರಿಗೆ ಹಾಕಿಸ್ಬೇಕಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ರೈತರಿಗೆ ಬಾ ಭಾಳನ ಹಸನು ಮಾಡಿ ಕೊಡೋಕೆ ಒಂದು ದಾರಿ ಮಾಡಿಕೊಡ್ರಿ, ಒಂದಿಟ್ಟು ಬೆ ಬೆಳೆ ಪರಿಹಾರ ಹಾಕ್ರಿ, ಒಂದಿಟ್ಟು ಇನ್ಸೂರೆನ್ಸ್ ಜಮಾನು ಮಾಡೋಕೆ ಮಾಡಿರಿ ಅಂದ್ಕೊಂಡು ಅಂತೇಳಿ ತಮ್ಮಲ್ಲಿ ಕೇಳಿಕೊಂಡು ನಾನು ಎರಡು ಮಾತು.